ಸೌಜನ್ಯ ಹೋರಾಟ ನಮಗೆ ಜಯ ಸಿಗ್ಬೇಕಾದ್ರೆ ಮೊದಲಾಗಿ ಬಡ್ಡಿ ದಂಧೆ ನಿಲ್ಲಬೇಕು, ಅವ್ರ ಬುಡಕ್ಕೆ ಬೆಂಕಿ ಹಾಕಬೇಕು. ಯಾವ ತರ ಬುಡಕ್ಕೆ ಬೆಂಕಿ ಹಾಕ್ತಾ ಅವ್ರು ಸೌಜನ್ಯ ಸೌಜನ್ಯ ನ್ಯಾಯ ಸಿಗುತ್ತೆ. ಡಿ ಸಿ ಹಾಕಿದ್ರೆ ಡಿ ಸಿ ಅದನ್ನು ಎಸ್ ಪಿ ಕಳಿಸ್ತಾರೆ, ಎಸ್ ಪಿ ಅದನ್ನು ಪ್ರತಿಯೊಂದು ಠಾಣೆಗೂ ಕಳಿಸಿದ್ದಾರೆ. ಇವಾಗ ಬೆಂಕಿ ಬಿದ್ದಿದೆ, ಏನು ಅಮೆಜಾನ್ ಕಾಡು ದೊಡ್ಡ ಕಾಡು, ಅದಕ್ಕೆ ಬೆಂಕಿ ಬಿದ್ದರೆ ನಂದಿಸ್ಲಿಕ್ಕೆ ಆಗಲ್ಲ, ಕಷ್ಟ ಇದೆ ನಂದಿಸ್ಲಿಕ್ಕೆ ಅದು. ಆ ಪರಿಸ್ಥಿತಿ ಈ ಧರ್ಮಸ್ಥಳವರಿಗೆ ಈ ಅತ್ಯಾಚಾರಿ ಅಂತ ಪರಿಸ್ಥಿತಿಯಲ್ಲಿ ಸಿಕ್ಕಾಕಿದ್ದಾರೆ. ಹಿಂದೂ ದೇವಸ್ಥಾನ ಉಂಡಿ ಆಗ್ತಾ ದುಡ್ಡಲ್ಲಿ ಇದು ಮಾಡ್ತಾ ಇರೋದು, ಅದು ನಿಲ್ಬೇಕು. ನಮ್ಮ ಒಂದಿಷ್ಟು ಮಾಧ್ಯಮವರು ಯೂಟ್ಯೂಬ್ನವರು ನಮ್ಮೊಂದಿಗಿದ್ದಾರೆ. ಇವರು ಆಗ್ತಾ ಇರುವಂತಹ ಸುದ್ದಿಗಳನ್ನು ಜನರಿಗೆ ತಲುಪಿಸೋ ಕೆಲಸ ಮಾಡಿ. ಆದಷ್ಟು ನೀವು ಬೇರೆ ಇನ್ನೊಂದು ಹತ್ತು ಜನ ಗ್ರೂಪ್ ಮಾಡಿ, ಪಕ್ಕದಲ್ಲಿ ಬ್ಯಾಂಕ್ ಇದ್ದರೆ ಬ್ಯಾಂಕಿಗೆ ಹೋಗಿ ಒಂದು ಖಾತೆ ತೆಗೆಯಿ, ಇದೇ ಇಷ್ಟೇ ಜನ ಇರಲಿ, ಅದನ್ನು ಸೌಜನ್ಯ ಅಂತಲೇ ಹೆಸರಾಕಿ, ಅದಕ್ಕೆ ಖಾತೆ ತೆರೆದು ಅಲ್ಲಿಂದ ನಮಗೆ ಲೋನ್ ತಗೊಳ್ಳೋಹಾಗೆ ಮಾಡಿ, ಇದನ್ನು ಬದಿಗೊತ್ತು ಕೆಲಸ ಮಾಡಿ. ಧರ್ಮಸ್ಥಳದಲ್ಲಿ ಯಾವ ರೀತಿಯಲ್ಲಿ ಜನಗಳು ಎಷ್ಟೋ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ನದಿ ಬದಿಯಲ್ಲೋ ರಸ್ತೆ ಬದಿಯಲ್ಲೋ ಕಾಡಲ್ಲೋ ಈ ಅತ್ಯಾಚಾರಗಳು ಬಿಸಾಕಿ ಹೋದ್ರೆ, ಅದೇ ರೀತಿಯಲ್ಲಿ ಇನ್ನೊಂದು ಮುಖವಾಡ, ಈ ಧರ್ಮಸ್ಥಳದವರ ಇನ್ನೊಂದು ಮುಖವಾಡನೆ ಬಡ್ಡಿ ದಂಧೆ ಮುಖಾಂತರ ಜನರನ್ನು ಬೀದಿ ತರ್ತಾ ಇರೋದು. ಅದನ್ನು ಒಂದು ಅರ್ಥ ಮಾಡ್ಕೊಳ್ಳಿ. ಅತ್ಯಂತ ಹೆಚ್ಚು ಬಡ್ಡಿ ದಂಧೆಯಲ್ಲಿ ಸಾವಿರಕ್ಕಿಂತ ಜನ ಜಾಸ್ತಿ ಡೆತ್ ಆಗಿದ್ದಾರೆ. ಅದೆಲ್ಲ ಹಿಂದೂವರು, ಯಾರು ಕ್ರಿಶ್ಚಿಯನ್ಸ್ ಅಲ್ಲ, ಮುಸ್ಲಿಮ್ಸ್ ಅಲ್ಲ, ಇಲ್ಲಾರು ಜೈನರು ಅಲ್ಲ. ಹಿಂದೂ ಹೆಣ್ಣು ಮಕ್ಕಳು ಹಿಂದೂ ಕುಟುಂಬ ಬೀದಿ ಬಂದಿರೋದು. ಇವರಿಗೆ ಟಾರ್ಗೆಟ್ ಅದೇ ಅಂತ ಕಾಣಿಸ್ತದೆ, ಹಿಂದೂ ಕುಟುಂಬವರು, ಹಿಂದೂವರೇ ಬೇಕು, ಬೇರೆ ಯಾರು ಬೇಕಂತಿಲ್ಲ. ಅದು ಹಿಂದೂವರಾದ್ರೆ ಬಡವರು. ಈ ಕ್ರಿಶ್ಚಿಯನ್ಸ್ ಆಗಲಿ ಮುಸ್ಲಿಂ ಅವರೆಲ್ಲ ಒಂದು ಹಂತಕ್ಕಿದ್ದಾರೆ, ನಾವೆಲ್ಲ ಕೆಲ ಹಂತಕ್ಕಿದ್ದೀವಿ. ಅದಕ್ಕೋಸ್ಕರ ನಮ್ಮನ್ನೇ ಟಾರ್ಗೆಟ್ ಮಾಡಿ ಈ ಬಡ್ಡಿ ದಂಧೆ ಮುಖಾಂತರವಾಗಿ ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಒಂದು ಕಾನೂನು ಚೌಕಟ್ಟಲ್ಲಿ ಅದರ ಕೆಲಸ ಮಾಡ್ತಾ ಇದ್ದೀವಿ. ಒಂದು ಆರು ತಿಂಗಳಿಂದ ಈ ಕಡೆ ಕಾನೂನು ಚೌಕಟ್ಟು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಗ್ರಾಮ ಗ್ರಾಮದಲ್ಲೂ ಈ ಬಡ್ಡಿ ದಂಧೆ ನಡೀತಾ ಇದೆ, ಗ್ರಾಮ ಗ್ರಾಮದಲ್ಲಿ ಸಾಯುವ ಸಂಖ್ಯೆ ಜಾಸ್ತಿ ಆಗ್ತದೆ ಅಂತ ಹೇಳುವಾಗ ನಾವೇ ಮುಖ್ಯಮಂತ್ರಿಯವರಿಗೆ, ಮುಖ್ಯ ಕಾರ್ಯದರ್ಶಿಯವರು, ಆ ಡಿ ಐ ಜಿ ಇಂಥ ಮತ್ತೆ ಹೈಕೋರ್ಟಿಗೂ ಕೇಂದ್ರ ಹಣಕಾಸು ಸಚಿವರಿಗೂ ಮನವಿ ಮಾಡಿದೀವಿ. ಒಂದು ಮೂರ್ ನಾಲ್ಕು ಪೇಜ್ ಆಗಿ ಮನವಿ ಮಾಡಿ ನೋಡಿ ಈ ತರ ಗ್ರಾಮ ಗ್ರಾಮದಲ್ಲಿ ಆಗ್ತಿದೆ ಅಂತ ಹೇಳಿದ್ವಿ. ಅದರ ಪ್ರಯುಕ್ತವಾಗಿ ಇವತ್ತು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಠಾಣೆಯಲ್ಲೂ ಸೌಜನ್ಯ ಹೋರಾಟ ಪರವಾಗಿ ಶಬ್ದ ಕೇಳ್ತಾ ಇದೆ. ಇವಾಗ ಪ್ರತಿಯೊಂದು ಠಾಣೆಯಲ್ಲೂ ಡಿ ಸಿ ಹಾಕಿದ್ರೆ ಡಿ ಸಿ ಅದನ್ನು ಎಸ್ ಪಿ ಕಳಿಸ್ತಾರೆ, ಎಸ್ ಪಿ ಅದನ್ನು ಪ್ರತಿಯೊಂದು ಠಾಣೆಗೂ ಕಳಿಸಿದ್ದಾರೆ ಇವಾಗ. ಆದ್ರೆ ಇವರು ಇವಾಗ ಏನಂತ ಹೇಳಿದ್ರೆ, ಇವರಿಗೆ ಬೆಂಕಿ ಬಿದ್ದಿದೆ. ಏನು ಅಮೆಜಾನ್ ಕಾಡು ದೊಡ್ಡ ಕಾಡು, ಅದಕ್ಕೆ ಬೆಂಕಿ ಬಿದ್ದರೆ ನಂದಿಸ್ಲಿಕ್ಕೆ ಆಗಲ್ಲ, ಕಷ್ಟ ಇದೆ ನಂದಿಸ್ಲಿಕ್ಕೆ ಅದು. ಆ ಪರಿಸ್ಥಿತಿ ಈ ಧರ್ಮಸ್ಥಳವರಿಗೆ ಈ ಅತ್ಯಾಚಾರಿ ಅಂತ ಪರಿಸ್ಥಿತಿಯಲ್ಲಿ ಸಿಕ್ಕಾಕಿದ್ದಾರೆ. ಅದನ್ನು ನಂದಿಸಿಕೋಸ್ಕರ ಇವಾಗ ಕರ್ನಾಟಕ ರಾಜ್ಯದ ಎಲ್ಲಾ ಠಾಣೆಗೂ ಅವರೇ ದೂರು ಕೊಡ್ತಾ ಇದ್ದಾರೆ.
ಅವರು ನಾವು ಕೊಟ್ಟಿರೋ ದೂರನ್ನು ತನಿಖೆ ಮಾಡಿ ಅದು ಸತ್ಯಾಸತ್ಯ ಇದೆ ಇಲ್ವಾ ಅಂತ ಆದಷ್ಟು ಬೇಗ ಸರಿ ಜನರಿಗೆ ತಿಳಿಸಿ ಅಂತ ಹೇಳಿದ್ರೆ ಪರವಾಗಿರಲಿಲ್ಲ. ಇವಾಗ ಯಾವ ರೀತಿಯಲ್ಲಿ ಮಾಡ್ತದೆ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಹೊಡೆದಾಡ್ತಾ ಇದ್ದಾರೆ, ಆ ಪ್ರಕರಣಕ್ಕೆ ಇನ್ನೊಂದು ವಾಪಸ್ ಇನ್ನೊಂದು ಪ್ರಕರಣ ಮಾಡೋದು, ಅಲ್ಲಿಂದ ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡೋದು, ಈ ಒಂದು ಕೆಲಸಕ್ಕೆ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಕರ್ನಾಟಕ ರಾಜ್ಯ ರಾಜ್ಯಾದ್ಯಂತ ಕೆಲವೊಂದು ಠಾಣೆಯಿಂದ ಕರೆ ಮಾಡ್ತಾ ಇದ್ದಾರೆ, ನೀವು ಠಾಣೆ ಬರಬೇಕು, ದೂರು ಕೊಟ್ಟಿದ್ದಾರೆ ಅಂತ. ಅದಕ್ಕೆ ನಾವು ಹೇಳಿದ್ವಿ, ನಾವು ಬರ್ತೀವಿ, ಬರಲ್ಲ ಅಂತ ಹೇಳಲ್ಲ. ಆದರೆ ನಮಗೆ ಕಾನೂನು ಪ್ರಕಾರವಾಗಿ ಏನಿದೆ ಆ ನೋಟಿಸ್ ಕಳಿಸಿ, ನಮಗೆ ನೋಟಿಸ್ ಕಳಿಸಿ ಇಷ್ಟು ದಿನ ಬರ್ಬೇಕಂತ ನೋಟಿಸ್ಗೆ ಒಂದ ನಾವು ಉತ್ತರ ಕೊಡ್ತೀವಿ, ಇಲ್ಲ ನಾವು ಅಲ್ಲಿ ಬರ್ತೀವಿ ಅಂತ ಹೇಳಿದ್ವಿ. ಆಗ ಮಾಧ್ಯಮದವರ ಸುದ್ದಿ ಮಾಡಬಾರದು ಎಂಬ ಉದ್ದೇಶದಿಂದ ಈ ದೂರು ಕೊಡ್ತಾ ಇರೋದು. ಇಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ದೂರು ಕೊಡ್ತಾ ಇದ್ದಾರೆ. ನಮ್ಮವರು ಇವಾಗ ಎಲ್ಲ ಕಡೆ ತಯಾರಾಗಿದ್ದಾರೆ. ಇವಾಗ ನಾವು ದೂರು ಕೊಡ್ತೀವಿ, ನಮಗೆ ಯಾವ ರೀತಿಯಲ್ಲಿ ಕರೆ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಈ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇರುವಂತ ವಿರುದ್ಧ ದೂರು ಕೊಡ್ತಾ ಇದ್ವಿ, ಅವರನ್ನು ಕರೀಲೇಬೇಕು ಅಲ್ಲಿಗೆ, ಅವರಿಗೂ ನೋಟಿಸ್ ಆಗ್ಲೇಬೇಕು. ಏಕೆ ಅವ್ರಿಗೊಂದು ಕಾನೂನು, ಬಡವರಿಗೊಂದು ಕಾನೂನ? ಇದು ಆಗ್ಬಾರ್ದು. ಅದಕ್ಕೆ ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಬೇಕು, ಅದಕ್ಕೆ ಪ್ರತಿಯೊಬ್ಬರು ಮುಂದೆ ಬರಲೇಬೇಕು. ನಮಗೇನಕ್ಕಪ್ಪ ಸೌಜನ್ಯ ಹೋರಾಟ ಒಂದೇ ಅಂತ, ಸೌಜನ್ಯ ಹೋರಾಟ ಅಲ್ಲ. ಸೌಜನ್ಯ ಹೋರಾಟ ನಮಗೆ ಜಯ ಸಿಗ್ಬೇಕಾದ್ರೆ ಮೊದಲಾಗಿ ಬಡ್ಡಿ ದಂಧೆ ನಿಲ್ಲಲೇಬೇಕು, ಅವ್ರ ಬುಡಕ್ಕೆ ಬೆಂಕಿ ಹಾಕ್ಬೇಕು. ಯಾವತ್ತ ಅವ್ರ ಬುಡಕ್ಕೆ ಬೆಂಕಿ ಹಾಕ್ತಾ ಅವ್ರು ಸೌಜನ್ಯ ಸೌಜನ್ಯ ನ್ಯಾಯ ಸಿಗುತ್ತೆ. ಈ ಬಡ್ಡಿ ದಂಧೆ ದುಡ್ಡಲ್ಲಿ ಅಂದ್ರೆ ಬಡವರ ರಕ್ತ ಹೀರಿ ರಕ್ತವನ್ನು ನೀರು ಮಾಡಿ ನಾವು ದುಡಿದು ಮನೆಯಲ್ಲಿ ಹಣ ಹತ್ತು ಪೈಸೆ ಸಂಪಾದನೆ ಮಾಡಿದ್ರೆ ಅದನ್ನು ತಿಂತಾಕ್ತಾ ಇರೋದೇ ಧರ್ಮಸ್ಥಳಗಳು, ಅತ್ಯಾಚಾರಗಳು. ಅದು ನಿಲ್ಬೇಕು. ಏನು ಇವಾಗ ನಮ್ಮ ಟೋಟಲ್ ಒಂದು ಅರವತ್ತು ಕೆ ಅರವತ್ತು ಕೋಟಿ ಹಣ ಮಾನನಷ್ಟ ಕೇಸ್ ಹಾಕಿದ್ದಾರೆ ಅವರು. ಈ ಮಾನನಷ್ಟ ಕೇಸ್ ಹಾಕುವಾಗ ಎರಡು ಪರ್ಸೆಂಟ್ ಕಟ್ಬೇಕಲ್ಲ, ಆ ಅಲ್ಲೇ ಕೋಟಿ ಕೋಟಿ ಕಟ್ಟಿಡ್ಬೇಕು ಕೋರ್ಟಿಗೆ. ಯಾವ ದುಡ್ಡಿದು? ಅವ್ರ ಮನೆ ತಂದಿರೋದಲ್ಲ, ಅವ ಬೆವರು ಸುರಿಸಿ ಸಂಪಾದನೆ ಮಾಡಿದಲ್ಲ. ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನ ಉಂಡಿ ಆಗ್ತಾ ದುಡ್ಡಲ್ಲಿ ಇದು ಮಾಡ್ತಾ ಇರೋದು, ಅದು ನಿಲ್ಬೇಕು. ಅದು ನಮ್ಮ ಉದ್ದೇಶ. ನಮ್ಮ ಮೇಲೆ ಒಂದು ಎರಡು ಕೇಸ್ ಪ್ರಕರಣ ದಾಖಲಾಗಿರೋದು ಇವಾಗ ಗೊತ್ತಿರ್ಬೋದೆಲ್ಲ ಗೊತ್ತಿಲ್ಲ. ಮಹೇಶನ ಎಷ್ಟು ಸಾರಿ ಯಾವ ಕೋರ್ಟ್ಗೆ ಹೋಗ್ತಾ ಇದಾರೆ ಅಂತ. ವಾರ ವಾರ ಹೋಗ್ತಾ ಇರ್ಬೇಕು, ವಾರ ವಾರ ಹೋಗ್ತಾ ಇರ್ಬೇಕು. ಅಲ್ಲಿ ಯಾರು ಫ್ರೀ ಆಗಿ ನಮಗೆ ಕೊಡ್ತಾ ಇಲ್ಲ, ಅವ ಅವರಿಗೂ ಕೊಟ್ಟು ಬರ್ತಾ ಇರ್ಬೇಕು. ಹೋಗ್ಲಿಕ್ಕೆ ಡಿ ಸಿ ಚಾರ್ಜ್ ಯಾರು ಕೊಡಲ್ಲ, ಎಲ್ಲರೂ ಕೊಡ್ತಾರೆ, ಕೈಯಿಂದ ಹಾಕ್ತಾ ಇರ್ಬೇಕು. ಅದಕ್ಕೆ ಇವಾಗ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಇವಾಗ ನಾನು ಹೇಳ್ತಾ ಇರೋದು ನನಗೇನೋ ನನಗೆ ಗೊತ್ತಿಲ್ಲ, ಅದು ಅವ್ರದ್ದಲ್ವಾ, ಬೇಡ. ಪ್ರತಿಯೊಬ್ಬರು ಕೈ ಜೋಡಿಸಿ ನಾವಿವಾಗ ಒಂದೊಂದು ಸುದ್ದಿಗಳನ್ನು ಮಾಡ್ತಾ ಇರೋದು ಜನರಿಗೆ ಶೇರ್ ಮಾಡೋ ಕೆಲಸ ಮಾಡಿ. ಮಾಧ್ಯಮವರೆಲ್ಲ ಸತ್ತೋಗಿದ್ದಾರೆ ಬಿಡಿ, ಮಾಧ್ಯಮವರ ಸಹಕಾರಕ್ಕೆ ಇಲ್ಲ. ಸೌಜನ್ಯ ಒಂದು ಹೆಣ್ಣು ಮಗಳು ಅಲ್ಲ ಅವರ ಲೆಕ್ಕದಲ್ಲಿ. ಸೌಜನ್ಯ ಆ ಒಂದು ಅತ್ಯಾಚಾರಗಳು ಅತ್ಯಾಚಾರ ಕೊಲೆನೂ ಮಾಡಿಲ್ಲ. ಅವರ ಮನೆ ಹೆಣ್ಣು ಮಕ್ಕಳಾದ್ರೂ ಸುದ್ದಿ ಮಾಡ್ತಾ ಇದ್ರಲ್ಲ, ಮಂತ್ರಿಯವರ ಮಕ್ಕಳಾದ್ರೂ ಸುದ್ದಿ ಮಾಡ್ತಾ ಇದ್ರಲ್ಲ, ಇದೇನೊಂದು ಹೆಣ್ಮಗಳು ತಾನೇ ಇದು, ಯಾಕೆ ಸುದ್ದಿ ಮಾಡ್ತಾ ಇಲ್ಲ? ಇವರು ನಾವು ಆಗ್ತಾ ಇರೋ ಭಂಡಾರದ ದುಡ್ಡನ್ನು ಇವರಿಗೆ ಹಂಚ್ತಾ ಇದ್ದಾರೆ.
ಅದನ್ನ ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲರೂ. ಈ ಒಂದು ಕಾರಣದಿಂದ ನಾವೆಲ್ಲರೂ ಹೇಳ್ತಾ ಇದ್ದೀವಿ ನೋಡಿ, ಪ್ರತಿಯೊಬ್ಬರು ಕೈ ಜೋಡಿಸಿ. ನಾವು ಏನ ನಮ್ಮ ಒಂದಿಷ್ಟು ಮಾಧ್ಯಮವರು ಯೂಟ್ಯೂಬ್ನವರು ನಮ್ಮೊಂದಿಗೆ ಇದ್ದಾರೆ, ಇವರಾಗ್ತಾ ಇರುವಂತಹ ಸುದ್ದಿಗಳನ್ನು ಜನರಿಗೆ ತಲುಪಿಸೋ ಕೆಲಸ ಮಾಡಿ. ಅದೇ ರೀತಿಯಲ್ಲಿ ಇವಾಗ ಅದು ದೇವಸ್ಥಾನ ವಿಷಯ, ದೇವಸ್ಥಾನ ವಿಷಯ ಯಾರು ಎದ್ದು ಎದ್ದು ಬರ್ತಾ ಇಲ್ಲ, ಎಲ್ಲರೂ ಹೋಗ್ತಾರೆ. ದೊಡ್ಡ ಆ ಮಾ ಚುನಾವಣೆ ಸಂದರ್ಭವಾಗಿ ದೊಡ್ಡ ದೊಡ್ಡ ಕಟ್ಟು ಹೋಗ್ತಾ ಇಲ್ಲ, ಗೊಂಚಲು ಹೋಗ್ತಾ ಇರ್ತಲ್ಲ, ಲೆಕ್ಕನೇ ಇಲ್ಲ ಇವರಿಗೆ. ಆನ್ಲೈನ್ ಟ್ರಾನ್ಸಾಕ್ಷನ್ ಲೆಕ್ಕ ಇಲ್ಲ, ಇವರೆಲ್ಲ ಕ್ಯಾಶೇ ಬೇಕಾಗಿರೋದು. ಮೋದಿಯವರು ತಂದಿದ್ದಾರೆ ಎರಡ್ ಸಾವಿರದ ಹದಿನಾರರಂದು ಭ್ರಷ್ಟಾಚಾರ ಮುಕ್ತ ಸಮಾಜ ಮಾಡ್ಲಿಕ್ಕೋಸ್ಕರ. ಯಾರು ಕ್ಯಾಶಲ್ಲೇ ಕ್ಯಾಶಲ್ಲಿ ಮಾಡ್ಬೋದು, ಎಲ್ಲ ಆನ್ಲೈನ್ ಮಾಡ್ಬೇಕಂತ. ಇವರಿಗೆ ಮಾಡ್ಬೋದು ಯಾವ್ದು ಬೇಕಾದ್ರು. ಇವು ಒಂದೆರಡು ಸಾವಿರ ಕೋಟಿ ಅಲ್ಲ ಇವರು ಸಾಲ ಕೊಟ್ಟಿರೋದು. ಇವರು ಔಟ್ ಔಟ್ಸೈಡಿಂಗ್ ತೋರಿಸ್ತಾ ಇರೋದೆಷ್ಟು? ಇಪ್ಪತ್ನಾಲ್ಕು ಸಾವಿರ ಕೋಟಿ ಅಂತ. ಲಕ್ಷ ಕೋಟಿಯಿಂದ ಜಾಸ್ತಿ ಕೊಟ್ಟಿದ್ದಾರೆ ಇವರು. ಅದ ಅರ್ಥ ಮಾಡ್ಕೊಳ್ಳಿ, ಅದು ಲೆಕ್ಕಕ್ಕೇನೆ ಇಲ್ಲ. ಅದಕ್ಕೇನೆ ಅವರು ಸಾಫ್ಟ್ವೇರ್ ಮಾಡಿ ಇಟ್ಟಿದ್ದಾರೆ, ಅದಕ್ಕೇನೆ ಸಪ್ರೇಟ್. ಅದು ಬ್ಯಾಂಕಿಗೆ ಗೊತ್ತಲ್ಲ, ದೇಶ ಗೊತ್ತಾಗಲ್ಲ. ಇದು ದೊಡ್ಡ ಒಂದು ಮಾಫಿಯಾ, ಸಣ್ಣ ಮಾಫಿಯಾ ಅಲ್ಲ. ಇದನ್ನ ಯಾವ್ದಾದ್ರು ರೀತಿಯಲ್ಲಿ ಹತ್ತಿಕ್ಕ ಕೆಲಸ ಮಾಡ್ತಾ ಇರೋದು. ಆ ಹತ್ತಿಕ್ಕ ಕೆಲಸದಲ್ಲಿ ನಮ್ಮ ಮೇಲೂ ಒಂದು ಸರಿ ಅಟ್ಯಾಕ್ ಮಾಡಿರೋದು, ಮೊನ್ನೆ ಸಂತೋಷರ ವಿಡಿಯೋ ಮಾಡಲಿ ಅಲ್ಲಿ ಹೋಗಿರೋದು, ಪ್ರತಿಯೊಂದು ಕಡೆ ಆಗ್ತಾ ಇದೆ. ಇವತ್ತು ನನಗೆ ಮಂಡ್ಯ ಕಡೆಯಿಂದ ಕರೆ ಬಂತು, ಅವ್ರು ಭಯ ಬೀಳ್ತಾ ಇದ್ದಾರೆ ಇವರಿಗೆ. ಇವರು ದೇಶ ದೊಡ್ಡ ಉಗ್ರಾಮಿಗಳು, ಏನು ಪಾಕಿಸ್ತಾನ ಇಲ್ಲ, ಇಲ್ಲ ಬಾಂಗ್ಲಾದೇಶದಿಂದ ಬರುವವರೆಲ್ಲ ಉಗ್ರಾಮಿಗಳು, ದೇಶದಲ್ಲೇ ಇದ್ದಾರೆ, ಇವರೇ ದೊಡ್ಡ ಉಗ್ರಾಮಿಗಳು. ಇವರನ್ನು ಸದೆ ಪಡೆಯುವ ಕೆಲಸ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು. ಇದು ನಮ್ಮ ಉದ್ದೇಶ ಆಗಿರ್ಬೇಕು. ಆಗ ಮಾತ್ರ ಸೌಜನ್ಯ ನ್ಯಾಯ ಸಿಗುವುದು. ಸೌಜನ್ಯ ಅವತ್ತೇ ದೇವಿಯಾಗಿ ಅಲ್ಲೇ ನೆಲೆಗೊಳ್ಬೇಕು, ಅಲ್ಲೇ ಇರಬೇಕು ಸೌಜನ್ಯ. ಮುಂದೊಂದು ದಿನ ಹೇಳ್ಬೋದು ಸೌಜನ್ಯ ದೇವಿ ಅಂತ. ನಾವು ಹೇಳ್ತೇವಲ್ಲ, ಮುಂದೊಂದು ನೂರು ವರ್ಷ ಆಗ್ಬೋದು, ಇನ್ನೂರು ವರ್ಷ ಆಗ್ಬೋದು, ಅದು ಕಥೆನೇ ಆಗ್ಬೋದು ಯಾವ ರೀತಿಯಲ್ಲಿ ಸೌಜನ್ಯ ದೇವಿ ಅಂತ. ಆ ಸೌಜನ್ಯ ಅತ್ಯಾಚಾರ ಮಾಡುವವರನ್ನು ಶಮನ ಮಾಡ್ಲಿಕ್ಕೆ ಹೆಣ್ಣು ಮಗಳು ಬಂದಿರೋದು. ಅದಕ್ಕೋಸ್ಕರ ಎಲ್ಲರೂ ಕೈ ಜೋಡಿಸಿ. ಆ ಎಷ್ಟೋ ಜನ ಕಟ್ತಾ ಇರ್ಬೋದು ಇಲ್ಲಿ ಧರ್ಮಸ್ಥಳ ಬಡ್ಡಿ ದುಡ್ಡನ್ನು. ಆದಷ್ಟು ನೀವು ಬೇರೆ ಇನ್ನೊಂದು ಹತ್ತು ಜನ ಗ್ರೂಪ್ ಮಾಡಿ, ಅದನ್ನು ಹತ್ತು ಜನ ಗ್ರೂಪ್ ಮಾಡಿ ಪಕ್ಕದಲ್ಲಿ ಬ್ಯಾಂಕ್ ಇದ್ದರೆ ಬ್ಯಾಂಕಿಗೆ ಹೋಗಿ ಒಂದು ಖಾತೆ ತೆಗೆದು, ಇದೇ ಇಷ್ಟೇ ಜನ ಇರಲಿ, ಅದನ್ನು ಸೌಜನ್ಯ ಅಂತಲೇ ಹೆಸರಾಕಿ, ಅದಕ್ಕೆ ಖಾತೆ ತೆರೆದು ಅಲ್ಲಿಂದ ನಮಗೆ ಲೋನ್ ತಗೊಳ್ಳೋಹಾಗೆ ಮಾಡಿ, ಇದನ್ನು ಬದಿಗೊತ್ತು ಕೆಲಸ ಮಾಡಿ. ಈ ರೀತಿಯಲ್ಲಿ ಜನರಿಗೊಂದು ಅವೇರ್ನೆಸ್ ಮಾಡ್ಬೇಕಂತಲೂ ಈ ಮೂಲಕ ತಮ್ಮೆಲ್ಲರೂ ವಿನಂತಿಸಿಕೊಳ್ತಾ ಇದ್ದೀನಿ.